Belagavi ಬಳಿಕ ಇದೀಗ Haveri ಜಿಲ್ಲೆಯ ರೈತರು ಬೃಹತ್ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಕಬ್ಬಿನ ದರ ಏರಿಕೆಗೆ ನಾಳೆ Haveri ರೈತರು ಬೃಹತ್ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಹಾವೇರಿಯ ಸಿದ್ದಪ್ಪ ಸರ್ಕಲ್ನಲ್ಲಿ ನಡೆಯಲಿರುವ ಪ್ರತಿಭಟನೆಯಲ್ಲಿ ಸಾವಿರಾರು ರೈತರು ಭಾಗಿಯಾಗಲಿದ್ದಾರೆ. Haveri ಗೋಲಿಬಾರ್ ನೆನಪಿಸಿ ಸರ್ಕಾರಕ್ಕೆ ಖಡಕ್ ಸಂದೇಶ ನೀಡಿರೋ ಅನ್ನದಾತರು ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂಬಂತೆ ಸಿಎಂ ಮಾಡಿದ್ದಾರೆ. ಎಲ್ಲಿ ಹೋರಾಟ ಗಲಾಟೆ ಗಲಭೆ ಮಾಡ್ತಾರೋ ಅಲ್ಲಿ ನ್ಯಾಯ ಸಿಗುತ್ತೆ, ಸುಮ್ಮನಿದ್ರೆ ಏನೂ ಸಿಗಲ್ಲ ಅಂತ ಸರ್ಕಾರವೇ ತೋರಿಸಿಕೊಟ್ಟಿದೆ. ಹೋರಾಟಕ್ಕೆ ಬೆಲೆ ಕೊಡದಿದ್ರೆ ಎಲ್ಲಾ ಕಾರ್ಖಾನೆಗಳಿಗೆ ಬೀಗ ಜಡಿತೀವಿ, ಅನಾಹುತಗಳಾದರೆ ಶಿವಾನಂದ ಪಾಟೀಲ್ ಹಾಗೂ ರಾಜ್ಯ ಸರ್ಕಾರವೇ ಹೊಣೆ ಅಂತ ಹೇಳಿದ್ದಾರೆ.
ಮಲತಾಯಿ ಧೋರಣೆ ಮಾಡುವ ಸಕ್ಕರೆ ಕಾರ್ಖಾನೆ.
Bagalkote ಯ ಮುಧೋಳದಲ್ಲಿ 3500 ರೂಪಾಯಿ ಕಬ್ಬಿನ ದರ ನಿಗದಿಗಾಗಿ ಆಗ್ರಹಿಸಿ ರೈತರು ಹೋರಾಟ ತೀವ್ರಗೊಳಿಸಿದ್ದಾರೆ. Dharwad, Vijayapura ರೈತರು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಕೊಟ್ಟ ಗಡುವು ಮುಕ್ತಾಯ ಹಿನ್ನೆಲೆ ಮುಧೋಳ ಸಂಕೇಶ್ವರ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಬಸ್ ತಡೆದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರತಿಭಟನಾ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಬೆಲೆ ಹಾಗೂ ಬಾಕಿ ಪಾವತಿಗಾಗಿ ಆಗ್ರಹಿಸಿ Bagalkote ಯ ಮುಧೋಳದಲ್ಲಿ ರೈತರು ಪ್ರತಿಭಟನೆ ಮುಂದುವರೆದಿದೆ. ಪ್ರತಿಭಟನೆ ಬೆನ್ನಲ್ಲೇ ಡಿಸಿ Bagalkote ಡಿಸಿ ಆದಂತಹ ಸಂಗಪ್ಪ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ ನಡೆಸಿದರು. ರೈತರ ಬೇಡಿಕೆಗಳ ಬಗ್ಗೆ ಡಿಸಿ ಸಂಗಪ್ಪ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ನಡೆಸಿದರು. Bagalkote ಯ ಡಿಸಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ Gems Sugars, Nirani Sugars, Bilagi Sugars, Prabhulingeshwara Sugars, EID Parry, ಆಮೇಲೆ ಮೆಲ್ಬ್ರೋ ಶುಗರ್ಸ್ ಮಾಲೀಕರು, ಹಾಗೇನೆ ಮಾಜಿ ಸಚಿವ SR Patil, Sangamesh Nirani, Jagadish Gudagunti ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. Vijayapura ದಲ್ಲಿ ಕಬ್ಬು ಬೆಳೆಗಾರರ ಹೋರಾಟದ ವೇಳೆ ಇವರೆಲ್ಲ ರೈತರೇ ಅಲ್ಲ ಎಂದಿದ್ದ ವಿಚಾರಕ್ಕೆ ಇಂಡಿ ಶಾಸಕ ಇಂದು ಸಭೆಯಲ್ಲಿ ಕಣ್ಣೀರಿಟ್ಟಿದ್ದಾರೆ. ಕಾರ್ಖಾನೆ ರೈತರ ಸಭೆಯಲ್ಲಿ ಮಾತನಾಡಿದ ಶಾಸಕ ಯಶವಂತರಾಯಗೌಡ ಪಾಟೀಲ್ ರಾಜಕೀಯ ನಿವೃತ್ತಿ ಬಗ್ಗೆ ಹೇಳಿದ್ದಾರೆ. ನಾನು ಬಹಳ ಶಾರ್ಟ್ಲಿ ಒಂದು ತೀರ್ಮಾನ ತೆಗೆದುಕೊಳ್ತೀನಿ, ಈಗ ಹೇಳೋದು ಬೇಡ. ಸಾರ್ವಜನಿಕ ಜೀವನದಲ್ಲಿ ನಮ್ಮಂಥವರು ಬಹಳ ದಿನ ಉಳಿಯೋದಿಲ್ಲ, ನಿವೃತ್ತಿ ಜೀವನದತ್ತ ವಾಲ್ತಿದ್ದೇವೆ ಅಂತ ಭಾವುಕರಾಗಿ ಹೇಳಿದ್ದಾರೆ.
ಯಾವ್ಯಾವ ರೈತರ ಪೂಜೆಗೆ ಹೋಗಿದ್ರ ಕೆರೆ, ಅವರ ಹೃದಯದ ಆ ಮಿಡಿತವನ್ನ ಗಮನಿಸಿದ್ದೆ ನಾನು. ನನಗೆ ಸಂತೃಪ್ತಿ ಅದ ನನ್ನ ರಾಜಕಾರಣದ ಜೀವನ. ಇಲ್ಲಿ ನೀರಾವರಿ ಮಾಡಿ ನಾವು ಸಕ್ಕರೆ ಕಾರ್ಖಾನೆ 40 ವರ್ಷದಿಂದ ಪಾರಕಮಾನದಾಗ ಇದ್ದದನ್ನ ಗೋಲು ಗೊಮ್ಮಟ ಮಾಡಿನ, ಅಸ್ಥಿ ಪಂಜರಿ ಇದ್ದದನ್ನ ಜೀವ ತುಂಬಿನ ನಾನು. ಅದಕ್ಕೆ ಇದೆಲ್ಲ ಜೀವನನ, ಇಂಥ ಜೀವನಕ್ಕಾಗಿ ರಾಜಕಾರಣ ಮಾಡೋದ? ನಾನು ಏನು ಕಟ್ಟಿನ ಆಸಾಗದಾಗೆ ನನಗೆ ಧಿಕ್ಕಾರ ಅನಿಸ್ಕೊಳ್ಳೋದಿತ್ತು ಅಂದ್ರೆ ಎದಕ್ ಅಲ್ಲ, ಯಾವ ಪುರುಷಾರ್ಥಕ್ಕೆ ನಾ ಇರ್ಬೇಕಿಲ್ಲ. ಶಾರ್ಟ್ಲಿ ನಾನು ಒಂದು ತೀರ್ಮಾನವನ್ನ ತಗೋತೀನಿ. ಈ ಸಂದರ್ಭದಾಗ ಬೇಡ, but I have decided it. ಸಾರ್ವಜನಿಕ ಬದುಕನಾಗ ನಮ್ಮಂತವ್ರು ಬಹಳ ದಿವಸ ಏನು ಉಳಿಯಂಗಿಲ್ಲ. ನಿವೃತ್ತಿ ಜೀವನದ ಕಡೆ ನಾವೆಲ್ಲ ವಾಲ್ತಾ ಇದ್ದೀವಿ. ನಾವು ಯಾವ ಪ್ರದೇಶದೊಳಗೆ ಎಲ್ಲ ಸಮುದಾಯಗಳನ್ನ, ಎಲ್ಲ ವರ್ಗಗಳನ್ನ ಹೃದಯದಿಂದ ನಾನು ಪ್ರೀತಿಸಿದ್ದೇನೆ ಅನ್ನೋದ್ರೆ ಆ ಭಗವಂತನೇ ಇಲ್ಲಿ ನೋಡ್ಕೋಬೇಕು. ಎಲ್ಲ.
Bagalkote ಯ ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ 3500 ರೂಪಾಯಿ ಬೆಲೆ ನಿಗದಿಗೆ ಜಿಲ್ಲೆಯ ರೈತರು ಪ್ರತಿಭಟನೆ ನಡೆಸಿದರು. ಟನ್ ಕಬ್ಬಿಗೆ 3500 ರೂಪಾಯಿ ಬೆಲೆ ಹಾಗೂ ಬಾಕಿ ಪಾವತಿಗಾಗಿ ಆಗ್ರಹಿಸಿ ಪ್ರೊಟೆಸ್ಟ್ ನಡೆಸಿದರು. ದಿವಂಗತ ರೈತ ಮುಖಂಡ ರಮೇಶಣ್ಣ ದಡದನ್ನವರ ವೇದಿಕೆಯಲ್ಲಿ ಪ್ರತಿಭಟನೆ ನಡೆಸಿ ಕಾರ್ಖಾನೆ ಮಾಲೀಕರು ಪ್ರತಿಭಟನಾ ಸ್ಥಳಕ್ಕೆ ಬರಬೇಕಂತ ಪಟ್ಟು ಹಿಡಿದ್ರು. ಅಲ್ಲದೆ ಬಾಕಿ ಪಾವತಿ ಬಗ್ಗೆ 3500 ರೂಪಾಯಿ ಬೆಲೆ ಬಗ್ಗೆ ಮುಚ್ಚಳಿಕೆ ಬರೆದು ಕೊಡಬೇಕು ಅಂತ ಒತ್ತಾಯಿಸಿದ್ರು. ಬೇಡಿಕೆ ಈಡೇರಲಿಲ್ಲ ಅಂತ ಅಂದ್ರೆ ಪ್ರತಿಭಟನೆ ಯಾವ ಹಂತಕ್ಕಾದರೂ ತಲುಪಬಹುದು ಅಂತ ರೈತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಚಿಂತಾಮಣಿಯಲ್ಲಿ ವ್ಯಕ್ತಿಯೋರ್ವನಿಗೆ ಮಹಿಳೆಯರು ಹಿಗ್ಗಾಮುಗ್ಗ ಥಳಿಸಿದ ಘಟನೆ ನಡೆದಿದೆ. ಶ್ರಾವಣಿ ಎಂಬ ಯುವತಿ ಜೊತೆ ನಲ್ಲಗುಟ್ಟಹಳ್ಳಿ ಗ್ರಾಮದ ಆನಂದ್ ಲಿವಿಂಗ್ ಟುಗೆದರ್ನಲ್ಲಿದ್ದ. ಆನಂದ್ ಜೊತೆ ಬ್ರೇಕಪ್ ಬಳಿಕ ಶ್ರಾವಣಿ ಬೇರೆ ಮದುವೆಯಾಗಿದ್ಲು. ಮದುವೆಯಾದ ಬಳಿಕವೂ ಶ್ರಾವಣಿ ಹಿಂದೆ ಬಿದ್ದು ಆನಂದ್ ಪೀಡಿಸ್ತಾ ಇದ್ದ. ಶ್ರಾವಣಿ ಜೊತೆಗಿದ್ದ ಫೋಟೋಗಳನ್ನು ಊರೆಲ್ಲ ಚೆಲ್ಲಿದ್ದ. ಘಟನೆ ಸಂಬಂಧ ರೊಚ್ಚಿಗೆದ್ದ ಶ್ರಾವಣಿ ಕುಟುಂಬಸ್ಥರಿಗೆ ಆನಂದ್ ಕಟಮಾಚನಹಳ್ಳಿ ಗ್ರಾಮದ ಬಳಿ ಸಿಕ್ಕಿಬಿದ್ದಿದ್ದ. ಈ ವೇಳೆ ಶ್ರಾವಣಿ ಕುಟುಂಬಸ್ಥರು ಆನಂದ್ಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Raichur ಇನಲ್ಲಿ ಮಧ್ಯವರ್ತಿಗಳ ಕಾಟಕ್ಕೆ ಅಮಾಯಕರು ಹಣ ಕಳೆದುಕೊಳ್ತಾ ಇದ್ದಾರೆ. ಬೆಳೆ ಸಾಲ ರಿನ್ಯೂವಲ್ ಹೆಸರಲ್ಲಿ ಮಧ್ಯವರ್ತಿ ಮೋಸ ಮಾಡ್ತಿದ್ದಾರೆ ಅಂತ ಗುಂಜಳ್ಳಿ ಗ್ರಾಮದ ರೈತ ನಾಗರೆಡ್ಡಿ ಆರೋಪಿಸಿದ್ದಾರೆ. 2008 ಗುಂಜಳ್ಳಿ ಗ್ರಾಮದ SBI ಬ್ಯಾಂಕ್ನಲ್ಲಿ 1,30,000 ಸಾಲ ಪಡೆದಿದ್ದಾರೆ. ಆದರೆ 2017ಕ್ಕೆ ಬಡ್ಡಿ ಸಮೇತ 5,48,300 ಬೆಳೆ ಸಾಲ ಆಗಿದೆ. ಆದರೆ ಬೆಳೆ ಸಾಲವನ್ನು ಮಧ್ಯವರ್ತಿಯಿಂದ ನಾಗರೆಡ್ಡಿ ಪಾವತಿಸಿದ್ದಾರೆ. ಆದರೆ ಬ್ಯಾಂಕ್ನಲ್ಲಿ ಸ್ಟೇಟ್ಮೆಂಟ್ ತೆಗೆದಾಗ ಮಧ್ಯವರ್ತಿ ಬ್ಯಾಂಕ್ ಸಿಬ್ಬಂದಿಯಿಂದ ಮೋಸ ಆಗಿರೋದು ಬೆಳಕಿಗೆ ಬಂದಿದೆ.
ಏನೇ ಮಾಡಿಲ್ಲ, ವಂಚನೆ ಮಾಡಿದ್ರೆ ನಾನು ಸೈನ್ ಮಾಡಿ ತೊಗೊಳಕ್ಕೆ ಬರ್ತದೇನು ಸರ್? ನೀವು ಹೇಳ್ರಿ. ಸೈನು ಅವ್ರು ಸೈನ್ ಮಾಡಿದ್ರೇ ನನ್ನ ಅಕೌಂಟಿಗೆ ದುಡ್ಡು ಬರ್ತದೆ ಸರ್. ನಾನು ಅವರಿಗೆ ದುಡ್ಡು ಕೊಟ್ಟಿದ್ದೆ ಸರ್, ಕ್ರಾಪ್ ಲೋನಿಗೆ ದುಡ್ಡು ಕೊಟ್ಟಿದ್ದೆ. ಅವರು ದುಡ್ಡು ತೊಗೊಂಡು ನನ್ನ ಅಕೌಂಟಿಗೆ ಹಾಕಿದ್ದಾರೆ ಸರ್ ಅಂತ ಯಾವಾಗ 2007 ಸರ್. ಆಮೇಲೆ 2008 ನಾನು ಕೊಟ್ಟಿನಿ ಸರ್. ಆ ಚೆಕ್ ನನಗಿನ್ನೂ ಕೊಟ್ಟಿಲ್ಲ ಸರ್. ಚೆಕ್ ಕೊಟ್ಟಿನಿ ಸರ್. ಆ ಚೆಕ್ಕಲ್ಲಿಂದ ನಮ್ಗೆ ಅಮೌಂಟ್ ಬಂದಿಲ್ಲ ಸರ್. ನೀವು ಬೇಕಿದ್ರೆ ಬ್ಯಾಂಕಲ್ಲಿ ಹೋಗಿ ನೀವು ತನಿಖೆ ಮಾಡಿರಿ ಸರ್. ಸೈಬರ್ ಪೊಲೀಸ್ ಸ್ಟೇಷನ್ ಮುಗ್ದ ಸರ್, ಯರಗೇರಿ ಪೊಲೀಸ್ ಸ್ಟೇಷನ್ ಮುಗ್ದ ಸರ್, ಹಿರಿಯ ನಾಗರಿಕರ ಪೊಲೀಸ್ ಸ್ಟೇಷನ್, ಹಿರಿಯ ನಾಗರಿಕ ಸಹಾಯವಾಣಿಗೆ ಹೋಗ್ಯ ಸರ್. ಎಲ್ಲ ನೋಡಿ ಎಲ್ಲ ಮಾಡಿ ಕ್ಲೋಸ್ ಮಾಡಿದ್ದಾರೆ ಸರ್ ಅವರು. ಮತ್ತು ಇವಾಗ ನನ್ನ ಮೇಲೆ ಸುಳ್ಳು ಅಪವಾದನೆ ಮಾಡಿ ಮಾಡಿ ನನ್ನ ಮರ್ಯಾದೆ ಹರಾಜು ಮಾಡಕತ್ತೇನೆ ಸರ್ ಅದು.
ಅಲ್ಲ, ಈಗ ನೀವು ಅಂದ್ರೆ ಬೆಳೆ ಸಾಲಕ್ಕೆ ನೀವು ಲೋನ್ ಕೊಟ್ಟಿದ್ದೀರ, ದುಡ್ಡು ಕೊಟ್ಟಿದ್ದೀರ ಅವ್ರಿಗೆ?
ಈಗ ಸರ್, ಈಗ ಭಾಳ ಮಂದಿ ಬರ್ತಾರೆ ಸರ್. ನನ್ನ ಹತ್ರ ದುಡ್ಡು ಇಲ್ಲಮ್ಮ, ನಾನು ರೆನ್ಯುವಲ್ ಮಾಡಿ ಕೊಡ್ತೀನಿ, ನಾನು ಸ್ವಲ್ಪ ಸಹಾಯ ಮಾಡಿದ್ರೆ ಕೊಟ್ಟಿನಿ ಸರ್. ಅವ್ರಿಗೊಂದೆಲ್ಲ ಭಾಳ ಮಂದಿ ಕೊಟ್ಟಿನಿ ಸರ್, ಕೊಟ್ಟಿನಿ ಸರ್. ಹ್ಞೂ.
ಈಗ.
ಬೈಕ್ ಸ್ಕಿಡ್ ಆಗಿ ಇಬ್ಬರು ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಮಾಗಡಿ ತಾಲೂಕಿನ ರಸ್ತೆಪಾಳ್ಯದ ಗಾಂಧಿ ಫಾರಂ ಬಳಿ ನಡೆದಿದೆ. ಬೆಂಗಳೂರಿನ 21 ವರ್ಷದ ಕೇಶವ ಪ್ರಸಾದ್, 20 ವರ್ಷದ ಮಯೂರ್ ಮೃತ ದುರ್ದೈವಿಗಳಾಗಿದ್ದು, ಬೆಂಗಳೂರಿನಿಂದ ಅಜ್ಜಿ ಮನೆಗೆ ತೆರಳುತ್ತಿದ್ದಾಗ ಬೈಕ್ ಸ್ಕಿಡ್ ಆಗಿ. Mysuru ಇನ ಜಯಲಕ್ಷ್ಮೀಪುರಂನಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿನ ರಾಗಿಂಗ್ಗೆ ಬಾಲಕನೋರ್ವನ ಸ್ಥಿತಿ ಗಂಭೀರ ಆಗಿದೆ. 13 ವರ್ಷದ ವಿದ್ಯಾರ್ಥಿ ಮೇಲೆ ಸಹ ವಿದ್ಯಾರ್ಥಿಗಳು ಹಲ್ಲೆ ನಡೆಸಿದ್ದಾರೆ. ವಿದ್ಯಾರ್ಥಿಯ ಮರ್ಮಾಂಗಕ್ಕೆ ಜಾಡಿಸಿ ಒದ್ದು ಗಂಭೀರವಾಗಿ ಗಾಯಗೊಳ್ಳುವಂತೆ ಹಲ್ಲೆ ಮಾಡಿದ್ದಾರೆ. 9ನೇ ತರಗತಿಯ ಬಾಲಕ ಗಂಭೀರವಾಗಿ ಗಾಯಗೊಂಡಿದ್ರು. ವಿದ್ಯಾಸಂಸ್ಥೆ ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪೊಲೀಸರಿಂದಲೂ ಯಾವುದೇ ಕ್ರಮ ತೆಗೆದುಕೊಳ್ಳದ ಪಕ್ಕದ ಮನೆಯವರ ನಡುವೆ ಮಾರಾಮಾರಿ ಸಂಭವಿಸಿದೆ. ಮದುವೆ ಸಂಭ್ರಮದಲ್ಲಿದ್ದ ಮನೆಯವರ ಜೊತೆ ಪಕ್ಕದ ಮನೆಯವರ ಜೊತೆ ನಡೆದ ಸಣ್ಣ ಜಗಳ ಮಾರಾಮಾರಿ ಗಲಾಟೆಗೆ ಕಾರಣ ಆಯಿತು. ಕೇರಳ ಮೂಲದ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ನಡೀತಾ ಇತ್ತು. ಈ ವೇಳೆ ಪಕ್ಕದ ಮನೆಯ ನಿವಾಸಿ ಶ್ರೀನಿವಾಸ್ ಎಂಬುವವರ ಮಗನ ಜೊತೆ ಜಗಳ ಶುರುವಾಗಿತ್ತು. ಕೇರಳ ನಿವಾಸಿಗಳು ಏಕಾಏಕಿ ಶ್ರೀನಿವಾಸ್ ಮನೆಗೆ ನುಗ್ಗಿ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಮದುವೆ ಸಂಭ್ರಮದಲ್ಲಿದ್ದ ಕೇರಳ ಕುಟುಂಬಸ್ಥರು ಏಕಾಏಕಿ ದಾಳಿ ನಡೆಸಿದ್ದಾರೆ. ಸುಮಾರು 20 ಮಂದಿ ಶ್ರೀನಿವಾಸ್ ಮನೆ ಮೇಲೆ ದಾಳಿ ನಡೆಸಿದ್ದಾರೆ ಅಂತ ಆರೋಪಿಸಲಾಗಿದೆ. ನಗರಸಭೆ ಆಯುಕ್ತ ನಗರಸಭೆ ಖಾತೆಯಲ್ಲಿ ಕೋಟಿ ಕೋಟಿ ದುಡ್ಡು ಇದೆ ಅಂತಾರೆ. ನಗರಸಭೆ ಸದಸ್ಯರಿಗೆ ಸರಿಯಾಗಿ ಗೌರವಧನ ಕೊಡೋದಕ್ಕೆ ಆಗ್ತಾ ಇಲ್ಲ, ಅಕೌಂಟ್ಗಳು ಸರಿಯಾಗಿಲ್ಲ ಅಂತ ಆಯುಕ್ತರು ಉಡಾಫೆ ಉತ್ತರ ಕೊಡ್ತಾರೆ. ಗೌರವಧನ ನೀಡುವಲ್ಲಿಯೂ ತಾರತಮ್ಯ ಮಾಡಿದ್ದಾರೆ. ಕೆಲವರಿಗೆ 32,000 ಗೌರವಧನ ನೀಡಿದರೆ ನಮಗೆ 16,000 ಕೊಡ್ತಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಗಮನಿಸ್ಬಿಟ್ಟು ದಯವಿಟ್ಟು ನಮ್ಮ ಗೌರವಧನ ಏನಿದೆ, ನಾವು ಸೇವೆ ಮಾಡಿರುವಂತವ್ರು, ನಾವೇನು ಅಧಿಕಾರಿಗಳಾಗಿ ಸಂಬಳಗಳು ತಗೊಂಡಿರೋರಲ್ಲ, ನಾವು ಸೇವೆ ಮಾಡಿರುವಂತವ್ರು. ಆ ಸೇವೆ ಮಾಡಿರೋದ್ರಿಂದ ನಮ್ಗೆ ಸರ್ಕಾರ ಗುರುತಿಸಿ ನಮ್ಗೆ ಗೌರವಧನವನ್ನು ಕೊಡತ್ತೆ. ಆ ಗೌರವಧನ ಕೊಡಕ್ಕೆ ಇವ್ರಿಗೆ ಶಕ್ತಿ ಇಲ್ದಿದ್ರೆ ಇನ್ನೇನ್ ಮಾತಾಡ್ಬೇಕು ಸರ್? 8 ತಿಂಗಳಲ್ಲಿ ಗೌರವಧನ ಕೊಡ್ಬೇಕಾಗಿತ್ತು. ಆ 8 ತಿಂಗಳಲ್ಲಿ ಕೆಲವ್ರಿಗೆ ಎಲ್ಲೋ ಟೂರ್ ಹೋಗಿದ್ರಂತೆ, ಟೂರ್ ಪ್ರೋಗ್ರಾಮ್, ಅವ್ರಿಗೆ 32,000 ಹಾಕವ್ರೆ, ನಮಗೆ 16,000 ಹಾಕಿದ್ದಾರೆ. ನಾನು ಹೇಳ್ದೆ ಅಲ್ಲ, ಪಕ್ಷಪಾತ ಧೋರಣೆ ಅಂತ. ಇವ್ರು ಬೇಕಾಗಿರೋರ್ಗೆ ಏನ್ ಬೇಕಾದ್ರೂ ಮಾಡ್ಕೊಂತಾರೆ, ನಮ್ ಕೇಳಿದ್ರೆ ಕೊಡ್ತೀನಂತ. ಅಂದ್ರೆ ನೆಗ್ಲಿಜೆನ್ಸ್.
Shivamogga ನಗರದ ಅಲ್ ಹರೀಂ ಲೇಔಟ್ನಲ್ಲಿರುವ ಮನೆಯೊಂದರಲ್ಲಿ ಭಾರಿ ಮೊತ್ತದ ಶೂ ಮತ್ತು ಚಪ್ಪಲಿಗಳ ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿದೆ. ಸ್ಲಿಪ್ಪರ್ ಸ್ಟ್ಯಾಂಡ್ನಲ್ಲಿದ್ದಂತಹ 1.29 ಲಕ್ಷ ಮೌಲ್ಯದ ಶೂ ಮತ್ತು ಚಪ್ಪಲಿಗಳನ್ನು ಕಳ್ಳರು ದೋಚಿದ್ದು, ಈ ಸಂಬಂಧ ತುಂಗಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಉದ್ಯಮಿ ಸಂಜಯ್ ಮನೆಯಲ್ಲಿ ಕಳ್ಳತನ ಆಗಿದ್ದು, ಸುಮಾರು 25 ಜೊತೆ ಶೂ ಚಪ್ಪಲಿಗಳನ್ನು ಕಳ್ಳರು ಎಗರಿಸಿದ್ದಾರೆ. ಅಷ್ಟೇ ಅಲ್ಲ, ಒಣಗಲು ಹಾಕಿದ ಬಟ್ಟೆಗಳು ನೆಲಮಹಡಿಯಲ್ಲಿರುವ ಮನೆಯಲ್ಲೂ ಶೂ ಚಪ್ಪಲಿಗಳನ್ನು ಕದ್ದೊಯ್ದಿದ್ದಾರೆ. ಎರಡು ಗಂಡನ ಆಸ್ತಿ ನುಂಗಿ ವೃದ್ಧ ಮಾವನನ್ನ ಸೊಸೆ ಬೀದಿಪಾಲು ಮಾಡಿದ ಘಟನೆ ನೆಲಮಂಗಲ ಸಮೀಪದ ಅಟ್ಟೂರಿನಲ್ಲಿ ನಡೆದಿದೆ. ಆಸರೆ ಇಲ್ಲದೆ ನಿವೃತ್ತ ಶಿಕ್ಷಕ ಕಾಳಪ್ಪ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಪುತ್ರ ಬಾಬೇಶ್ ಸಾವಿನ ಬಳಿಕ ಆಸರೆಯಾಗಬೇಕಿದ್ದ ಸೊಸೆ ಸುಮಿತ್ರಾ ಪೋತಿ ಖಾತೆ ಮೂಲಕ ಗಂಡನ ಕೋಟ್ಯಾಂತರ ಆಸ್ತಿಯನ್ನ ಕಬಳಿಸಿದ್ದಾಳೆ. ಅಲ್ಲದೆ ವಾಸವಿದ್ದ ಮನೆಯನ್ನ ಬರೋಬ್ಬರಿ 7 ಕೋಟಿಗೆ ಮಾರಿ ಈಗ ಎಸ್ಕೇಪ್ ಆಗಿದ್ದಾಳೆ. ವಿಷಯ ತಿಳಿದು ಕಾಳಪ್ಪ ಅವರ ಮೂವರು ಹೆಣ್ಣು ಮಕ್ಕಳು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ. ಇನ್ನು ವೃದ್ಧ ಕಾಳಪ್ಪ ನ್ಯಾಯ ಕೊಡಿಸುವಂತೆ ಪೊಲೀಸ್ ಠಾಣೆಗೆ ಹೋದರೂ ಸಬ್ ಇನ್ಸ್ಪೆಕ್ಟರ್ ರವಿ ಅನುಚಿತ ವರ್ತನೆ ತೋರಿದ್ದಾರೆ. ಯಾರ ಆಶ್ರಯವೂ ಇಲ್ಲದೆ ಮನೆಯ ಟೆರೆಸ್ ಮೇಲೆ ವೃದ್ಧ ಕಾಲ ಕಳೀತಾ ಇದ್ದಾರೆ. ಸೊಸೆಯ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಾತ್ರಿ ವೇಳೆ ಮಷಿನ್ ಬಳಸಿ 8 ಅಂಗಡಿಗಳ ಶೀಟ್ಗಳನ್ನು ಕತ್ತರಿಸಿ ಸರಣಿ ಕಳ್ಳತನ ನಡೆಸಿದ ಘಟನೆ Bagalkote ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರಿನಲ್ಲಿ ನಡೆದಿದೆ. ಟೈಲ್ಸ್ ಅಂಗಡಿ, ಬೇಕರಿ, ಗ್ಯಾರೇಜ್, ಹಾರ್ಡ್ವೇರ್ ಅಂಗಡಿ ಸೇರಿದಂತೆ 8 ಅಂಗಡಿಗಳಲ್ಲಿ ಕಳ್ಳರು ತಮ್ಮ ಕೈಚಳಕ ತೋರಿಸಿದ್ದು, ಹಣ ಹಾಗೂ ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಸಿಸಿಟಿವಿ ಕ್ಯಾಮೆರಾದಲ್ಲಿ ಕಳ್ಳರ ಕೈಚಳಕ ಸೆರೆಯಾಗಿದ್ದು, ಕರೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. 2 ಬಸ್ಗಳ ನಡುವೆ ಸಿಲುಕಿ ಮಹಿಳೆಯೊಬ್ಬಳು ನರಳಾಡಿರುವ ಘಟನೆ Kalaburagi ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿದೆ. Kalaburagi ಯಿಂದ ಅಫಜಲಪುರ ಕಡೆ ಹೋಗುವ ಬಸ್ ಹತ್ತುವಾಗ ಏಕಾಏಕಿ ಮತ್ತೊಂದು ಬಸ್ ಬಂದಿದೆ. ಈ ವೇಳೆ 2 ಬಸ್ಗಳ ನಡುವೆ ಸಿಲುಕಿ ಮಹಿಳೆ ಗಾಬರಿಗೊಂಡು ಮೂರ್ಛೆ ಹೋಗಿದ್ದಾಳೆ. ಕೂಡಲೇ ಅಲ್ಲಿದ್ದ ಸ್ಥಳೀಯರು ಮಹಿಳೆಯನ್ನ ಆರೈಕೆ ಮಾಡಿದ್ದಾರೆ. ಡ್ರೈವರ್ ನಿರ್ಲಕ್ಷ್ಯದಿಂದ ಘಟನೆ ಸಂಭವಿಸಿದೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಕಾರುಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿರುವ ಘಟನೆ Chikkamagaluru ತಾಲೂಕಿನ ಹಿರೇಗೌಜ ಗ್ರಾಮದ ಬಳಿ ನಡೆದಿದೆ. ಘಟನೆಯಲ್ಲಿ ಕುಮಾರಪ್ಪ, ಸತೀಶ್ ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಮತ್ತೊಂದು ಕಾರ್ನಲ್ಲಿದ್ದ ಡ್ರೈವರ್ ಸ್ಥಿತಿ ಗಂಭೀರವಾಗಿದೆ. ಮತ್ತಿಬ್ಬರು Chitradurga ಜಿಲ್ಲೆಯ ಚನ್ನಗಿರಿ ಮೂಲದವರಾಗಿದ್ದಾರೆ. ಮೃತಪಟ್ಟವರಿಬ್ಬರು ಕೂಡ ಗಂಭೀರವಾಗಿ ಗಾಯಗೊಂಡ ಚಾಲಕನನ್ನ Chikkamagaluru ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು, ಈ ದುರ್ಘಟನೆ ಸಖರಾಯಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ಕಾರ್ ಒಂದು ಭದ್ರಾ ನಾಲೆಗೆ ಬಿದ್ದು ಇಬ್ಬರು ನೀರು ಪಾಲಾಗಿರುವ ಘಟನೆ Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬೆಳಚಿ ಗ್ರಾಮದ ಬಳಿ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ನಾಲೆಗೆ ಬಿದ್ದಿದ್ದರಿಂದ ಇಬ್ಬರು ನೀರು ಪಾಲಾಗಿದ್ದು, ನಾಲ್ವರು ಈಜಿ ದಡ ಸೇರಿದ್ದಾರೆ. ಮಂಗಳೂರಿನಲ್ಲಿ ದೇವಾಲಯಕ್ಕೆ ತೆರಳಿ ವಾಪಸ್ ಬರುವಾಗ ಅವಘಡ ಸಂಭವಿಸಿದೆ. ಓರ್ವನ ಶವ ಮೇಲೆತ್ತಿದ್ದ ಅಗ್ನಿಶಾಮಕ ಸಿಬ್ಬಂದಿ ಮತ್ತೋರ್ವನಿಗಾಗಿ ಶೋಧವನ್ನು ಮುಂದುವರಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಕರುಣಾಜನಕ ಘಟನೆ ನಡೆದಿದೆ. ನವಜಾತ ಗಂಡು ಶಿಶುವನ್ನ ಪೋಷಕರು ಬೀದಿ ಪಾಲು ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ನಗರದ ಪೆರಮಗೊಂಡನಹಳ್ಳಿ ಲೇಔಟ್ನಲ್ಲಿ ಪಾಪಿ ಪೋಷಕರು ಮಗುವನ್ನ ಎಸೆದು ಹೋಗಿದ್ದಾರೆ. ಲೇಔಟ್ನಲ್ಲಿ ಮಗು ಅಳುವುದನ್ನ ಕಂಡ ತಿರುಮಗೊಂಡನಹಳ್ಳಿ ಯುವಕರು ಕೂಡಲೇ ರಕ್ಷಿಸಿದ್ದಾರೆ. ಗ್ರಾಮದ ಆಂಜಿನಮ್ಮ ಕುಟುಂಬ ಮಗುವಿಗೆ ಹಾಲುಣಿಸಿ ಮಾನವೀಯತೆ ಮೆರೆದಿದ್ದಾರೆ.
ಬೃಹತ್ ಗಾತ್ರದ ಗೇಟ್ ಬಿದ್ದು ಸಿಐಎಸ್ಎಫ್ ಯೋಧ ದಾರುಣ ಸಾವನ್ನಪ್ಪಿರುವ ಘಟನೆ ಕಾರವಾರದಲ್ಲಿ ನಡೆದಿದೆ. ಕಾರವಾರ ತಾಲೂಕಿನ ಕೈಗಾ ಅಣು ವಿದ್ಯುತ್ ಸ್ಥಾವರದ ಒಳ ಆವರಣದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಗೇಟ್ ಬಳಿ ನಿಂತಿದ್ದಾಗ ಯೋಧನ ಮೇಲೆ ಏಕಾಏಕಿ ಗೇಟ್ ಬಿದ್ದಿದೆ. ಘಟನೆಯಿಂದ ಶೇಖರ್ ಗಂಭೀರವಾಗಿ ಗಾಯಗೊಂಡಿದ್ದು ಸಹೋದ್ಯೋಗಿಗಳು ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಕೈಗಾದ ಕೆಜಿಎಸ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಯೋಧ ಸಾವನ್ನಪ್ಪಿದ್ದಾನೆ. ಮಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಡೇಂಜರಸ್ ಡಾಗ್ಸ್ ಹಾವಳಿ ಮಾತ್ರ ತಪ್ಪಿಲ್ಲ. ಮತ್ತಿಕೆರೆಯ ನಿವಾಸದ ಬಳಿ ಬಾಲಕನ ಮೇಲೆ ಸಾಕುನಾಯಿ ದಾಳಿ ಮಾಡಿದೆ. ಬಾಲಕನ ರಕ್ಷಣೆಗೆ ಸ್ಥಳೀಯರು ಆಗಮಿಸಿದ್ದು ಅದೃಷ್ಟವಶಾತ್ ಆತ ಸೇಫ್ ಆಗಿದ್ದಾನೆ. ಇನ್ನು ಗಾಯಗೊಂಡ ಬಾಲಕನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಾಯಿ ದಾಳಿ ವೇಳೆ ಬಾಲಕ ಪ್ರವೀಣ್ ಎಂಬಾತನ ಬಲಗೈ ಮಾಂಸ ಸಮೇತ ಕಿತ್ತು ಬಂದಿದೆ. ನಾಯಿ ಸಾಕ್ತಿದ್ದ ರಾಜೇಶ್ವರಿ ವಿರುದ್ಧ ಬಾಲಕನ ಪೋಷಕರು ಆರೋಪಿಸಿದ್ದಾರೆ.
ಏನೋ ಮಾಡದ್ ಬಿಡು ಅಂತ ಹಿಂಗೆ ಹೊಂಟಿದ್ದೆ, ಹಂಗೆ ಹಿಡಿದ್ಬಿಟ್ಟು ಹಂಗೆ ಹಾಕೊಂಬಿಡ್ತು.
ಹೌದಾ?
ಹ್ಞೂ.
ಯಾರ್ದು ನಾಯಿ ಅದು? ಪಕ್ಕದ ಮನೆದ?
ಹಾಂ, ಪಕ್ಕದ ಮನೆ.
ಅವಾಗ ಯಾರು ಬಂದಿರ್ಲಿಲ್ವಾ ನಿಮ್ಮ ಹತ್ರ?
ಹಾಂ, ಯಾರು ಬಂದಿಲ್ಲ.
ನಾಯಿ ಕಚ್ಚೋ ನೀವು ಮತ್ತೆ ಯಾರು ಓಡಿಸಿದ್ರ ನಾಯಿನ? ಇವರು ಸಾಕಿರೋ ನಾಯಿ.
ಅವ್ರು ಸಾಕಿದ್ದೆ ಸರ್, ಅವ್ರು ಹಂಗೆ ಹೇಳಕತ್ತಾರ. ಅವ್ರು ಸಾಕಿದ ನಾಯಿನೇ ಅದೆಲ್ಲ ಕಟ್ಟಾಕ್ಯಾರ ಅಲ್ಲಿ, ಅವ್ರ ಮನೆ ಹತ್ರನೇ ಕಟ್ಟಾಕ್ಯಾರ ಅದು ನಾಯಿ. ಅವ್ರು ಸಾಕಿದ ನಾಯಿನೇ ಐತಿ, ಬೀದಿ ನಾಯಿ ಅಂತ ಹೇಳ್ತಾರ ಅವ್ರು.
ಯಾರು ಅವ್ರು ಓನರ್ ಯಾರು?
ಓನರ್ ಅಲ್ಲಿ ಅದಾರ ಸರ್, ಗೊತ್ತದಾರ ಅವ್ರು ನಮ್ಗೆ.
ಓಕೆ, ಅವ್ರೇನು ಆಮೇಲೆ ಟ್ರೀಟ್ಮೆಂಟ್ ದುಡ್ಡು ಕೊಟ್ರ?
ಹ್ಞೂ. ಅವ್ರು ಏನು ಮಾಡಿಲ್ಲ ಸರ್. ನಾವು ಕೆಲ್ಸಕ್ಕೆ ಹೋಗಿದ್ವಿ, ದೂರ ಕೆಲ್ಸಕ್ಕೆ ಹೋಗಿದ್ವಿ, ಬಸ್ಸಿನಾಗಿದ್ವಿ. ಟೈಮ್ 8 ಗಂಟೆ ಆಗಿತ್ತು. ಫೋನ್ ಹಚ್ಚಿದ್ರು ಅಲ್ಲಿ ಪಕ್ಕದ ಮನೆಯವ್ರೆ, ನಿಮ್ಮ ಮಗನಿಗೆ ನಾಯಿ ಕಚ್ಚದ ಬರ್ರಿ.
ಬೀದಿ ನಾಯಿಗಳು ಕೋಳಿಗಳ ಮೇಲೆ ದಾಳಿ ಮಾಡಿರುವ ಘಟನೆ Mandya ಒಳಗೆರೆ ಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಪ್ರಕಾಶ್ ಅವರ ಕೋಳಿ ಸಾಗಾಣಿಕೆ ಘಟಕದ ಮೇಲೆ ದಾಳಿ ನಡೆಸಿದ್ದು ಸುಮಾರು 400 ಕೋಳಿಗಳ ಮೇಲೆ ದಾಳಿ ನಡೆಸಿದ್ದು ಕೋಳಿಗಳು ಸಾವನ್ನಪ್ಪಿದ್ದಾವೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಕೋಳಿಗಳನ್ನು ಕಳೆದುಕೊಂಡು ರೈತ ಕಂಗಾಲಾಗಿದ್ದಾನೆ. ತಕ್ಷಣವೇ ಬೀದಿ ನಾಯಿಗಳ ಸೆರೆಗೆ ಆಗ್ರಹಿಸಿದ್ದಾರೆ. ಪರಿಹಾರ ನೀಡುವಂತೆ ತಾಲೂಕು ಆಡಳಿತಕ್ಕೂ ಕೂಡ ರೈತ ಮನವಿ ಮಾಡಿಕೊಂಡಿದ್ದಾನೆ.
ಅಂತ ನಾವು ಜೀವನ ಪರಿಹಾರಕ್ಕೆ ಸಾಕಿರೋಂಥ ಒಂದು 400 ಕೋಳಿ ಎಲ್ಲ ಮೊಟ್ಟೆಗೆ ಬಂದಿತ್ತು. ಮೊಟ್ಟೆಗೆ ಬಂದಿರುವಂಥ ಕೋಳಿನ ಹುಚ್ಚುನಾಯಿಗಳು ದಾಳಿ ಮಾಡಿ ಒಂದು 1ರಿಂದ 2 ಲಕ್ಷ ರೂಪಾಯಿ ಮೇಲೆ ಅಧಿಕವಾಗಿ ನಷ್ಟ ಮಾಡಿದೆ. ತುಂಬ ಏನೋ ಒಂದು ಜೀವನ ರೂಪಿಸ್ಕೊಳ್ಳಿಕ್ಕೆ ಮಾಡಿದಂಥದ್ದು ಸಮಸ್ಯೆ ಈ ಥರ ಆಗಿರೋದ್ರಿಂದ ಒಂದು ಬೇಸರ ಆಗಿದೆ ಅಂತ ಹೇಳಿ, ಏನಾದರೂ ನಿಮ್ಮಿಂದ ಆಗುವಂಥದ್ದು.
ದಾಂಡೇಲಿ ತಾಲೂಕಿನ ಅಂಬಿಕಾನಗರದಿಂದ ಕೆಪಿಸಿ ಕಡೆ ಹೋಗುವ ಮಾರ್ಗದಲ್ಲಿ ಬೃಹತ್ ಗಾತ್ರದ ಆನೆ ರಸ್ತೆ ಮೇಲೆ ಸಂಚರಿಸಿದ್ದು ಸ್ಥಳೀಯರಲ್ಲಿ ಭೀತಿ ಉಂಟು ಮಾಡಿದೆ. 8 ಗಂಟೆಯ ಸುಮಾರಿಗೆ ಕಾರ್ಮಿಕರು ಕೆಲಸಕ್ಕೆ ತೆರಳುವ ವೇಳೆ ಆನೆ ರಾಜಾರೋಷದಿಂದ ರಸ್ತೆ ಮೇಲೆ ನಿಧಾನವಾಗಿ ನಡೆಯುತ್ತಿರುವ ದೃಶ್ಯವನ್ನ ಕಾರ್ಮಿಕರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಘಟನೆ ಬಳಿಕ ಸ್ಥಳೀಯರು ಈ ಪ್ರದೇಶದಲ್ಲಿ ಸಂಚರಿಸುವವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದಾಂಡೇಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಸಂಚಾರ ಹೆಚ್ಚಾಗಿದ್ದು ಸ್ಥಳೀಯರು ಭಯಭೀತರಾಗಿದ್ದಾರೆ.
ತಲೆ ಇಷ್ಟು ದೊಡ್ಡದಿದೆ ಅದು.
ಏ ಹೋಗ್ಬೇಡ್ರಿ, ನಿಂದ್ರಿ. ಇಲ್ಲ ಹೋಗುದು ಸರ್, ಜಾಗ ಇದೆ.
ಅಲ್ಲ, ಸೀಟ್ ಬಂದ್ ತಿರ್ಸ್ಕೊಂತಂದ್ರ ನಾವು ಒಟ್ರು.
ಏ ಅದು ಫಾಸ್ಟ್.
ಯಪ್ಪ, ಭಯಂಕರ ದೊಡ್ಡದಿದೆ ರೀ ಅದು.
ಅದು ಉಲ್ಟಾ ತಿರುಗಿ ಬಂದು ನಿಂದ್ರಬಾರ್ದು ನಮ್ಗೆ.
ದೊಡ್ಡದಿದಲ್ಲ, ಹೌದು ದೊಡ್ಡದಿದೆ, ಹೌದು ದೊಡ್ಡದಿದೆ, ಸಿಕ್ಕಾಪಟ್ಟೆ ದೊಡ್ಡದಿದೆ.
ಫುಲ್ ಮುಖ ತಲೆ ಇಷ್ಟು ದೊಡ್ಡದಿದೆ ಅದು.
ಏ ಹೋಗ್ಬೇಡ್ರಿ, ನಿಂದ್ರಿ. ಇಲ್ಲ ಹೋಗುದು ಸರ್, ಜಾಗ ಇದೆ.
ಅಲ್ಲ, ಸೀಟ್ ಬಂದ್ ತಿರ್ಸ್ಕೊಂತಂದ್ರ ನಾವು ಒಟ್ರು.
ಏ ಅದು.
Chikkamagaluru ಜಿಲ್ಲೆಯ ಗೋಣಿಬೀಡಿನ ವಾಲೆಕರಟಿ ಕಾಫಿ ತೋಟದಲ್ಲಿ ಕಾಡಾನೆಗಳ ಗುಂಪು ಎಂಟ್ರಿ ಕೊಟ್ಟಿದೆ. ಮರಿಗಳ ಜೊತೆ ತೋಟದಲ್ಲಿ ಅಡ್ಡಾಡ್ತಿದ್ದ ಕಾಡಾನೆಗಳ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಆನೆಗಳ ಗುಂಪು ತೋಟದಲ್ಲಿರೋ ಕಾರಣ ಅಲ್ಲಿನ ಜನ ತೋಟದ ಸುತ್ತಮುತ್ತಲೂ ಓಡಾಡಲು ಭಯ ಬೀಳ್ತಿದ್ದಾರೆ. ಬೀದಿ ನಾಯಿಗಳ ಹಾವಳಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ಬೆಳವಂಗಲ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಅಂಗಡಿಗೆ ಹೋಗಿ ಬರ್ತಿದ್ದ ಬಾಲಕನ ಮೇಲೆ ನಾಯಿ ಏಕಾಏಕಿ ದಾಳಿ ಮಾಡಿದ್ದು ದೇಹದ ಹಲವು ಭಾಗಕ್ಕೆ ಕಚ್ಚಿದೆ. ಬಾಲಕನ ಮೇಲೆ ನಾಯಿ ದಾಳಿ ಮಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ನಾಯಿ ದಾಳಿಗೆ ಒಳಗಾದ ಬಾಲಕನಿಗೆ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಕೃಷಿ ಹೊಂಡದಲ್ಲಿ ಬಿದ್ದಿರುವ ಹಸುವನ್ನು ರಕ್ಷಣೆ ಮಾಡಿರುವ ಘಟನೆ Chikkaballapura ತಾಲೂಕಿನ ತಮ್ಮನಾಯಕನ ಹಳ್ಳಿಯಲ್ಲಿ ನಡೆದಿದೆ. ಗ್ರಾಮದ ರೆಡ್ಡಪ್ಪ ಎಂಬುವವರಿಗೆ ಸೇರಿದ ಹಸು ನೀರು ಕುಡಿಯಲು ಹೋದಾಗ ಕೃಷಿ ಹೊಂಡಕ್ಕೆ ಬಿದ್ದಿದ್ದು, ಸತತ 1 ಗಂಟೆಗಳ ಕಾಲದ ನಂತರ ಹಸುವನ್ನು ರಕ್ಷಣೆ ಮಾಡಲಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಕರ್ತವ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಹಗ್ಗ ಒಂದೇ ಸಮಕ್ಕೆ ಹಾಕಿ ಇದು ಹೋದ್.
ನೀರು ಕುಡ್ದೈತ್ ನೋಡ್ರಿ, ಹೊಟ್ಟೆ ದಪ್ಪ ಆಗೈತಿ.
ಏ ಸ್ವಲ್ಪ ಈ ಕಡೆ ಹಾಕಬೇಕು, ಅದು ಹೇಳಿ. ಜಾಸ್ತಿ ಐತೆ ನೋಡು, ಇದೇ ಮುಂದೆ ಐತೆ ಅಂದ್ರೆ.
ಜಾಸ್ತಿ ಐತ್ರಿ.
ಅಯ್ಯೋ ನೀ ಬಾರ.
Mysuru ಜಿಲ್ಲೆಯಲ್ಲಿ ಮತ್ತೊಂದು ಹುಲಿ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಸಕ್ಸಸ್ ಆಗಿದೆ. ಮೊಳೆಯೂರು ವಲಯದಲ್ಲಿ ಸುಮಾರು 9 ವರ್ಷದ ಗಂಡು ಹುಲಿ ಸೆರೆಯಾಗಿದೆ. ಕುಡಿಗಿ ಗ್ರಾಮದ ದೊಡ್ಡ ನಿಂಗಯ್ಯ ಎಂಬಾತನನ್ನ ಬಲಿ ಪಡೆದಿದ್ದ ಹುಲಿಯನ್ನ ಸಾಕಾನೆಗಳ ಸಹಾಯದಿಂದ ಸೆರೆ ಹಿಡಿಯಲಾಗಿದೆ. Ramanagara ಜಿಲ್ಲೆಯ ಹಾರೋಬೆಲೆ ಜಲಾಶಯದ ಹಿನ್ನೀರಿನಲ್ಲಿ 2 ಆನೆಗಳು ಸಾವನ್ನಪ್ಪಿದೆ. ಕನಕಪುರ ತಾಲೂಕಿನ ಹಾರೋಬೆಲೆ ಜಲಾಶಯದ ಬಳಿ ಈ ಘಟನೆ ಸಂಭವಿಸಿದೆ. ಕನ್ನೂರಿನಲ್ಲಿರುವ ಅರ್ಕಾವತಿ ನದಿ ದಾಟುವಾಗ ನೀರಿನಲ್ಲಿ ಸಿಲುಕಿ ಆನೆಗಳು ಸಾವನ್ನಪ್ಪಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳೀಯರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಅರಣ್ಯಾಧಿಕಾರಿಗಳು ನೀರಿನಿಂದ ಮೃತ ಆನೆಗಳನ್ನು ಹೊರಗೆ ತೆಗೆದಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಹೆರಿಗೆ ವೇಳೆ ಮಗು ಸಾವನ್ನಪ್ಪಿರುವ ಆರೋಪ ಹಿನ್ನೆಲೆ ವೈದ್ಯರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗಿದೆ. ಈ ಘಟನೆ Kolara ಜಿಲ್ಲೆ ಕೆಜಿಎಫ್ ತಾಲೂಕು ಗುಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದಿದೆ. ಕೆಜಿಎಫ್ ತಾಲೂಕು ಕೋಡಿಹಳ್ಳಿ ಗ್ರಾಮದ ರೂಪಾ ಎಂಬುವವರ ಮಗು ಸಾವನ್ನಪ್ಪಿದೆ. ಅಂಬೇಡ್ಕರ್ ಯುವ ವೇದಿಕೆ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಿ ರೂಪಾ ಪತಿ ಬಾಬು ಅವರಿಂದ ವೈದ್ಯಾಧಿಕಾರಿ ಸುನೀಲ್ಗೆ ದೂರನ್ನು ನೀಡಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆ ನಾಗಮಣಿ ಹಾಗೂ ನರ್ಸ್ ರಿತಿಕಾ ವಿರುದ್ಧ ನಾರ್ಮಲ್ ಡೆಲಿವರಿ ಮಾಡಿಸೋದಾಗಿ ಹೇಳಿ ಕರೆಸಿಕೊಂಡು ನಿರ್ಲಕ್ಷ್ಯ ತೋರಿದ್ದಾರೆ. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ವೇಟ್ ಮಾಡಿಸಿ ಕೊನೆಗೆ ಬೇರೆ ಆಸ್ಪತ್ರೆಗೆ ಕಳಿಸಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಭಾರತದ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಅವರು ಮೊದಲ ಬಾರಿಗೆ Karnataka ಕ್ಕೆ ಭೇಟಿ ನೀಡಿದ್ದಾರೆ. Hassan ದ ಶ್ರವಣ ಬೆಳಗೊಳದಲ್ಲಿ ನಡೆದ 4ನೇ ಬೆಟ್ಟದ ಪದನಾಮ ಅನಾವರಣ, ಶಾಂತಿಸಾಗರ ಮಹಾರಾಜರ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಉಪರಾಷ್ಟ್ರಪತಿಗಳು ಭಾಗಿಯಾಗಿದ್ದರು. ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣ ಬೆಳಗೊಳದಲ್ಲಿ ಜೈನ ಮುನಿ ಆಚಾರ್ಯ 108 ಶಾಂತಿಸಾಗರ ಮಹಾರಾಜರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ನಡೆಯಿತು. ಜೈನ ಮುನಿ 108 ಶಾಂತಿಸಾಗರ ಮಹಾರಾಜರ ಸಮಾಧಿ ಸ್ಥಳದ ಬೆಟ್ಟಕ್ಕೆ ಶಾಂತಿಗಿರಿ ಅಂತ ನಾಮಕರಣ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಶಾಂತಿ ಸಾಮರಸ್ಯದ ನಾಡಿಗೆ ಬಂದಿರೋದು ಖುಷಿ ತಂದಿದೆ ಅಂತ ಹೇಳಿದ್ದಾರೆ.
ದಿಗಂಬರ ಆಚಾರ್ಯರಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಪ್ರದಾನ ಮಾಡ್ತಾರೆ. ಇದರ ಒಂದು ಸವಿನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿರೋದು. ಹಾಗೆ ಇಲ್ಲಿಗೆ 100 ವರ್ಷ ಆಯ್ತು. 1925ರಿಂದ 2025, 100 ವರ್ಷದ ನೆನಪಿನಲ್ಲಿ ಶಾಂತಿಸಾಗರ ಮಹಾರಾಜರ 7 ಇಂಚಿನ ಹಿತ್ತಾಳೆಯ ಮೂರ್ತಿಗಳನ್ನ, 100 ಮೂರ್ತಿಗಳನ್ನು ಮಾಡಿಸಲಾಗ್ತದೆ. 100 ವರ್ಷದ ನೆನಪಿಗೆ ಹಿತ್ತಾಳೆಯ 7 ಇಂಚಿನ 100 ಪ್ರತಿಮೆಗಳನ್ನ ಮಾಡಿಸಿ ಈ Karnataka.